ಹಾಯ್ ಸ್ನೇಹಿತರೆ, welcome to my channel. ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವಿಡಿಯೋ ಬಂದು ಜಗಳ. ಮನೆಯಲ್ಲಿ ತುಂಬ ಜನರ ಮಧ್ಯದಲ್ಲಿ ಜಗಳವನ್ನು ಬರುತ್ತೆ. ಅಂದರೆ ಕೆಲವೊಂದು ವಿಷಯದಲ್ಲಿ ನಾವು ಜಗಳ ಆಡಬೇಕಾಗಿ ಬರುತ್ತೆ. ಕೆಲವೊಂದು ಸತಿ ನಾವು ಬಾಯಿ ಮುಚ್ಕೊಂಡಿದ್ದರೆ ಆಗಲ್ಲ. ಯಾಕಂತ ಹೇಳಿದರೆ ಮನೆಯಲ್ಲಿ ಚಿಕ್ಕ ಮಕ್ಕಳೆಲ್ಲ ಇರ್ತಾರೆ, ಹಾಗೆ ಅತ್ತೆ ಮಾವಂದರು ಕೂಡ ಇರುತ್ತೆ. ಅವ್ರಿಗೆ ಅವ್ರ ಮನಸ್ಸಿಗೂ ನೋವಾಗಬಾರ್ದು. ಅಂದರೆ ಇದೇನಪ್ಪ ಇದು, ವಾರಗಿತ್ತಿಯವರು ಯಾವತ್ತು ನೋಡಿದರೂ ಜಗಳ ಆಡ್ತಿರ್ತಾರೆ, ಗಂಡ ಹೆಂಡತಿ ಯಾವತ್ತು ನೋಡಿದ್ರು ಜಗಳ ಆಡ್ತಿರ್ತಾರೆ. ಅವ್ರ ಮಧ್ಯದಲ್ಲಿ ಅವ್ರ ಮನೆಯವ್ರ ಮೇಲೆ ಇರುವಂಥ ಸಿಟ್ಟು ನಾವು ಅತ್ತೆ ಮಾವನ ಮೇಲೆ ತೋರಿಸ್ಬೋದು, ಬಿಟ್ಟರೆ ಮಕ್ಕಳ ಮೇಲೆ ತೋರಿಸ್ಬೋದು. ನಾವು ಏನೋ ಮಾಡೋಕ್ಕೆ ಹೋಗಿ ಏನೋ ಆಗಿಬಿಡುವಂಥ ಚಾನ್ಸಸ್ ತುಂಬ ಇರುತ್ತೆ. ಅಂದರೆ ನಾವು ಮಕ್ಕಳನ್ನು ಒಳ್ಳೆ ರೀತಿಯಲ್ಲಿ ಓದಿಸ್ಬೇಕು, ಹಾಗೆ ಬೆಳೆಸಬೇಕು ಅಂತ ನಮ್ಮ ಒಂದು ತಲೆಯಲ್ಲಿರುತ್ತೆ ಅಲ್ವಾ? ಹಾಗೆಯೇ ಕೆಲವೊಂದು ಸತಿ ನಾವು ಜಗಳ ಆಡುವಾಗ ನಿಮ್ಮ ಅತ್ತೆಯವರು ಹೀಗೆ ಮಾಡ್ತಿದ್ರು, ನಿಮ್ಮ ಅತ್ತೆಯವ್ರು ನಂಗೆ ಬೈತಿದ್ರು, ಹಾಗೆ ಮಾಡ್ತಿದ್ರು, ಹೀಗೆ ಮಾಡ್ತಿದ್ರು ಅಂತ ಪ್ರತಿ ಸತಿ ಒಂದೊಂದು ಸತಿ ಸೊಸೆಯರ ಹತ್ರ ಹೇಳ್ಕೊಡ್ತೀರಲ್ವ? ಹಾಗೆಯೇ ಆ ತಪ್ಪು ನೀವು ಮಾಡಲೇಬೇಡಿ. ಯಾಕಂತ ಹೇಳಿದರೆ ಇವತ್ತು ನೀವು ಚೆನ್ನಾಗಿ ಇಲ್ಲದೇ ಇರ್ತೀರಲ್ಲ, ಆವಾಗ ನೀವು ಚೆನ್ನಾಗಿರೋ ಟೈಮಲ್ಲಿ ಅವ್ರು ಹೇಳ್ತಾರೆ, ನಮ್ಮ ಟೈಮ್ ಅಥವಾ ಸಾರಿ, ಇದೇನಪ್ಪ ಇದು ಯಾವತ್ತು ನೋಡಿದರೂ ಜಗಳ ಜಗಳ, ಮನೆಗೆ ಹೋಗೋದೇ ಬೇಡ ಅನಿಸುತ್ತೆ ಮಕ್ಕಳಿಗೆಲ್ಲ. ಅಂದರೆ ದೊಡ್ಡ ದೊಡ್ಡ ಮಕ್ಕಳೆಲ್ಲ ಇರ್ತಾರಲ್ವ, ಅವರಿಗೆಲ್ಲ ಏನಪ್ಪ ನಮ್ಮ ಅಪ್ಪ ಅಮ್ಮ ಯಾವತ್ತು ನೋಡಿದರೂ ಜಗಳ ಆಡ್ತಾನೆ ಇರ್ತಾರೆ ಅದಂತೆ. ಹಾಗೆಯೇ ಅತ್ತೆ ಸೊಸೆ ಮಧ್ಯೆ ಏನಾದ್ರು ಜಗಳ ಬಂತು ಅಂತ ಹೇಳಿದರೆ ನೀವು ಯಾವ ವಿಷಯಕ್ಕೆ ನೀವು ಜಗಳ ಆಡ್ತಿದ್ದೀರ ಅದನ್ನು ಮೊದಲು ತಿಳ್ಕೊಳ್ಳಿ. ಅದನ್ನು ಬಿಟ್ಟು ನೀವು ಯಾವುದೋ ಒಂದು ವಿಷಯಕ್ಕೆ ಗಂಡ ಹೆಂಡತಿ ಮಧ್ಯೆ ಜಗಳ ಇರುತ್ತೆ, ಆ ಟೈಮಲ್ಲಿ ನೀವು ಪಕ್ಕದ ಮನೆಯವರ ಹೆಸರು ತಗೊಳ್ತೀರ. ಇದು ನಾನು ನೋಡಿದ್ದೀನಿ, ಕೇಳಿದ್ದೀನಿ ಕೂಡ. ಹಾಗೆಯೇ ಮೊದಲು ಇದು ಕ್ಲಿಯಾರಿಟಿ ಇರಲಿ, ನೀವು ಯಾವುದ್ರ ಬಗ್ಗೆ ಜಗಳ ಆಡ್ತಿದ್ದೀರೋ ಅದನ್ನು ಕೂತು ಚರ್ಚಿಸಿ ಮಾತಾಡ್ಕೊಳ್ಳಿ, ಆನಂತರ ಸರಿ ಮಾಡ್ಕೊಳ್ಳಿ. ಅದನ್ನು ಬಿಟ್ಟರೆ ಯಾವುದೋ ಒಂದು ಜಗಳ ತಂದು ಬೇರೆಯವ್ರಿಗೆ, ನಿಮ್ಮ ಗಂಡ ಹೆಂಡತಿ ಮಧ್ಯೆ ಸಾವಿರ ಇರುತ್ತೆ, ಹೌದು ಅಲ್ವಾ? ಅದನ್ನು ಬಿಟ್ಟು ಪಕ್ಕದ ಮನೆಯವರ ಹೆಸರು ತಗೊಳ್ಳೋದು, ಇನ್ಯಾವುದೋ ಸಂಬಂಧಿಕರ ಮಧ್ಯದ ಹೆಸರು ತಗೊಳ್ಳೋದು ಯಾಕೆ? ನೀವು ತಪ್ಪಿದೆಯಾ, ತಪ್ಪನ್ನು ತಿದ್ಕೊಳ್ಳೋಕೆ ಪ್ರಯತ್ನ ಪಡಿ. ಅದನ್ನು ಬಿಟ್ಟು ಮತ್ತೊಬ್ಬರ ಮೇಲೆ ಗೂಬೆ ಕೂರಿಸೋದಾಗಲಿ ಮಾಡಬೇಡಿ. ಯಾಕಂತ ಹೇಳಿದರೆ ಅದರಲ್ಲಿ ನಿಮ್ಮ ವ್ಯಕ್ತಿತ್ವ ಮತ್ತು ನಿಮ್ಮ ಮೇಲಿರುವಂಥ ಗೌರವ ಕಡಿಮೆ ಆಗಿಬಿಡತ್ತೆ ಅವ್ರ ಮೇಲೆ, ಅವರಿಗೆ ಅಂತ ಹೇಳ್ತಾ, ಈ ನನ್ನಿಂದ ಏನು ತಪ್ಪಾಗಿದೆ, ಇನ್ನು ಮುಂದೆ ನಾನು ಆ ತಪ್ಪು ಮಾಡಬಾರ್ದು, ನಾನು ಚೆನ್ನಾಗಿ ಹೊಂದ್ಕೊಂಡು ಹೋಗಬೇಕು ಅಂತ ಹೇಳ್ತಾ, ನೀವು ಅವರಿಂದ ನಿಮ್ಮ ನಿಮ್ಮ ಅವ್ರ ಮನಸ್ಸಲ್ಲಿರುವ ನಿಮ್ಮ ಒಳ್ಳೆಯ ಭಾವನೆಗಳಾಗಿರ್ಬೋದು, ಒಂದು ಗೌರವ ಕೊಡುವಂಥ ಒಂದು ಇದಾಗಿರ್ಬೋದು, ನೀವು ಅವ್ರ ಹೆಸರು ತಗೊಂಡಾಗ ಅದನ್ನು ತುಂಬ ಕಡಿಮೆ ಮಾಡಿಬಿಡ್ತಾರೆ. ಇವ್ರ ಮಧ್ಯೆ ನಮ್ಮ ಹೆಸರು ತಗೊಳ್ತಾರೆ ಪದೇ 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 ಅಂತ ಹೇಳ್ತಾ ನಿಮ್ಮನ್ನು ದೂರ ಮಾಡಿಬಿಡ್ತಾರೆ ಅವರು. ಅದಕ್ಕಾಗಿ ಹೇಳೋದು, ನೀವು ಯಾವ ವಿಷಯಕ್ಕೋಸ್ಕರ ಜಗಳ ಆಡ್ತಿದ್ದೀರ ಅದನ್ನು ಮೊದಲು ತಿಳ್ಕೊಳ್ಳಿ. ಕೆಲ್ಸಕ್ಕೆ ಹೋಗೋ ಹೆಣ್ಮಕ್ಳಿಗೂ ಕೂಡ ಇದನ್ನು ಮಾತು ಹೇಳೋಕ್ಕೆ ಇಷ್ಟಪಡ್ತೀನಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಬಾಯ್.